Thank you. ಏನ್ ಇಷ್ಟ ಆಯ್ತು? ಮೂವಿ ಹೆಂಗ ಅನಿಸ್ತ್ರಿ ನಿಮ್ಗೆ?
ಸೂಪರ್ ಆಗಿದೆ. ನಾವು ಪೊಲೀಸ್ ಫ್ಯಾಮಿಲಿಯವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅದೇ ಫ್ಯಾಮಿಲಿ. ಒಬ್ಬ ದಕ್ಷ ಅಧಿಕಾರಿಗೆ ಒಳ್ಳೆ ನ್ಯಾಯ, ಒಳ್ಳೆ ಮೆಸೇಜ್ ಅದು ಸಮಾಜಕ್ಕ. ಒಂದು ಅಧಿಕಾರಿ ಮನೆಯನ್ನವಳೇ ಇದೀನಿ ನಾ ಬಿ, ನನ್ನ ಮಗನೇ ಅದನ.
ಹೌದು.
ಒಳ್ಳೆ message.
Thank you, thank you.
Totally ಹೇಳ್ಬೇಕಂದ್ರೆ ಸೂಪರ್, ಒಳ್ಳೆ ಸಮಾಜಕ್ಕೆ ಒಳ್ಳೆ ಮೆಸೇಜ್, ಸೂಪರ್ ಆಗಿದೆ.
ನೋಡದೇ ಇರೋರಿಗೆ ಏನ್ ಹೇಳ್ತೀರಿ?
ನೋಡಿ, ಇಂಥ ಸಮಾಜದಲ್ಲಿ ಆಗ್ತಂತ ಅನ್ಯಾಯ, ಇದಕ್ಕೊಂದು ಒಳ್ಳೇದು, ಇದು ನೋಡ್ಲೇಬೇಕಾದದ್ದು ಅಂತ ಮೆಸೇಜ್ ಇದೆ. ಒಳ್ಳೆ ಸರಿಯಾಗಿ ಮಾಡಿದ್ದಾರೆ ನೋಡಿ.
Thank you.
Movie ತುಂಬಾ ಚೆನ್ನಾಗಿದೆ, ತುಂಬಾ ಸಸ್ಪೆನ್ಸ್ ಇದೆ ಮೂವಿಯಲ್ಲಿ. ಸೊ ಈಗಿನ ಜನರೇಷನ್ ಅಲ್ಲಿ ಈ ತರ ಮೂವೀಸ್ ಬೇಕು ಆಕ್ಚುಲಿ.
ಹೌದು.
ತುಂಬಾ ಚೆನ್ನಾಗಿದೆ ಮೂವಿ.
ಅಂಡ್ ಮೇಜರ್ಲಿ ಒಂದ್ ಪಾರ್ಟ್ ನ ಹೇಳೋದಾದ್ರೆ ಯಾವ ಪಾರ್ಟ್ ತುಂಬಾ ಇಷ್ಟ ಆಯ್ತು?
ಕಂಪ್ಲೀಟ್ ಸಸ್ಪೆನ್ಸ್ ಇದೆ ಮೂವಿಯಲ್ಲಿ. ಸೊ ಕಂಪ್ಲೀಟ್ ಮೂವಿನೇ ಇಷ್ಟ ಆಗಿದೆ. ಆ ತರ ಪಾರ್ಟ್ ಅಂತ ಏನೂ ಇಲ್ಲ. ಸೊ ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ. ಸೊ ನಮ್ಮ ಅಣ್ಣನ ಸ್ಕ್ರೀನ್ ಅಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಅವ್ರು ಪಟ್ಟಿರೋ ಕಷ್ಟ, ಆಮೇಲೆ ಪ್ರತಿಯೊಬ್ರು ಇದರಲ್ಲಿ ಮೂವಿಯಲ್ಲಿ ತುಂಬಾ ತುಂಬಾ ಕಷ್ಟ ಬಿದ್ದಿದ್ದಾರೆ.
ಎಫರ್ಟ್ ಹಾಕಿದ್ದಾರೆ.
ಸೊ gurubandi ಅಣ್ಣ ಆದ್ರೂ ಅಷ್ಟೇ, ಅವರು ಡೈರೆಕ್ಟರ್ ಆದ್ರೂ ಅಷ್ಟೇ, ನಮ್ಮ ಅಣ್ಣ ತುಂಬಾ ತುಂಬಾನೇ ಕಷ್ಟ ಬಿದ್ದಿದ್ದಾರೆ. ಈ ಮೂವಿ ಎಂಡ್ ವರ್ಗು ತುಂಬಾನೇ ಕಷ್ಟ ಬಿದ್ದಿದ್ದಾರೆ. ಅದು ನಮಗ್ ಮಾತ್ರ ಗೊತ್ತು.
ಹೌದು, ಇಲ್ಲ ಅಣ್ಣ ಹೀರೋ ಆಗಿ ಸ್ಕ್ರೀನ್ ಮೇಲೆ ಬರ್ತಿರ್ಬೇಕಾದ್ರೆ ಪ್ರತಿ ಒಂದ್ ಸೀನ್ ಕೂಡ ನಮ್ಮ ಅಣ್ಣ ಅಂತ ನಿಮ್ಗೊಂದು ಪ್ರೌಡ್ ಫೀಲ್ ಇರುತ್ತಲ್ವಾ? ಸೊ ಅದ್ರ ಬಗ್ಗೆ ಹೇಳಿ.
ತುಂಬಾ ಪ್ರೌಡ್ ಫೀಲ್ ಇದೆ ನನಗೆ. ಸೊ ನಮ್ಮ ಅಣ್ಣ ಸ್ಕ್ರೀನ್ ಅಲ್ಲಿ ಬಂದಿದ್ದಾನೆ ಅಂದ್ರೆ ತುಂಬಾ ಪ್ರೌಡ್ ಫೀಲ್ ಇದೆ. ಇದೇ ತರ ತುಂಬಾ ಸಿನಿಮಾಗಳು ಮಾಡ್ಬೇಕು ಅಂತ ನನ್ಗೆ ಆಸೆ ಇದೆ. ಸೊ ತುಂಬಾ ಖುಷಿ ಆಗುತ್ತೆ ನನ್ಗೆ ಆಕ್ಚುಲಿ.
ಅಂಡ್ ಅಣ್ಣನ್ಗೆ ಏನಾದ್ರು ಮೆಸೇಜ್ ಹೇಳ್ಬೇಕು ಅಂತಂದ್ರೆ ಏನ್ ಹೇಳ್ತೀರಾ ಈ ವಿಡಿಯೋ ಮೂಲಕ? ನೀವು ಹೇಳದೇ ಇರೋದು ಏನಾದ್ರು ಇದ್ರೆ ಹೇಳಿ.
ನಾವ್ ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರ ಮೂವಿ ಬರುತ್ತೆ ಅಂತ. ಸೊ ಅಪ್ಪ ಅಮ್ಮಂಗೆ ಅಣ್ಣಂಗೆ ತುಂಬಾ ಖುಷಿ ಆಗಿದೆ. ಅವ್ನು ಈ ಸ್ಕ್ರೀನ್ ಅಲ್ಲಿ ಈ ತರ ನೋಡೋದಕ್ಕೆ ತುಂಬಾ ತುಂಬಾ ಖುಷಿ ಆಗಿದೆ. So yeah,
Obviously. Thank you so much. ಹೀಗೆ ನಿಮ್ ಸಪೋರ್ಟ್ ಇರ್ಲಿ ಅಂತ ಕೇಳಿ.
thank you. And ಎಲ್ಲರಿಗೂ ಅದನ್ನೇ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಮೂವಿ ನೋಡಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. Thank you.
Movie
ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಬಗ್ಗೆ, ಫ್ಯಾಮಿಲಿ ಕುತ್ಕೊಂಡು ನೋಡೋ ಬಗ್ಗೆ ಇದೆ. ಆಯ್ತಾ? ಕ್ಯೂರಿಯಾಸಿಟಿ, ಯಾವ ತರ ಕೊಲೆ ಕೊಲೆ ಎಲ್ಲ ಆಗ್ತಿದ್ವಲ್ಲ, ಯಾವ ತರ ಆಯ್ತಿದೆ ಅಂತ ಸಸ್ಪೆನ್ಸ್ ಅಲ್ಲಿ ಇದೆ.
ಹೌದು, ಸಸ್ಪೆನ್ಸ್ ಇದೆ.
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ, ಸೂಪರ್.
ಅಂಡ್ ಸಾಂಗ್ಸ್ ಎಲ್ಲ ಹೆಂಗ ಅನಿಸ್ತು?
ಏನ್ ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಹುಡುಗಿ ಅನ್ನೋ ಸೂಪರ್ ಆಗಿ ಬಂದಿದೆ ಸಾಂಗ್, ಇಷ್ಟ ಆಯ್ತು ಅದು.
ಅಂಡ್ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ, ಡೈರೆಕ್ಟರ್ ಚೆನ್ನಾಗಿದೆ, ಎಲ್ಲಾನು ಇಷ್ಟ ಆಗಿದೆ.
ಓವರ್ ಆಲ್ ಆಗಿ ಇಷ್ಟ ಆಗಿದೆ. ಅಂಡ್ ನೋಡದೇ ಇರೋರಿಗೆ ಏನ್ ಹೇಳ್ತೀರಾ?
ನೋಡಿ, ಸಪೋರ್ಟ್ ಮಾಡಿ, ಚೆನ್ನಾಗಿ ಓಡ್ಲಿ. ನಮ್ಮ ತಮ್ಮನೆಯವರು 100 ವಾರ ಓಡ್ಲಿ, 100 ದಿವಸ ಓಡ್ಲಿ ಅಂತೇಳಿ ಇಷ್ಟ ಹೇಳ್ತಾ ಇದ್ದೀನಿ.
Thank you so much. Total movie ಹೆಂಗ ಅನಿಸ್ತು?
ಪೂರಾ ಚೆನ್ನಾಗಿತ್ತು.
ಫೈಟಾ?
ಸಾಂಗ್ಸ ಮತ್ತು ಆಮೇಲೆ.
ಆಕ್ಟಿಂಗ್ ಇಷ್ಟ ಆಯ್ತು.
ಓಕೆ, ಎಲ್ಲ ಓವರ್ ಆಲ್ ಎಲ್ಲ ಇಷ್ಟ ಆಯ್ತು.
ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ರು ಕುತ್ಕೊಂಡು ನೋಡುವಂತ ಮೂವಿ ಇಷ್ಟ ಆಯ್ತು ನಮ್ಗೆಲ್ಲರಿಗೂ ಇಷ್ಟ ಆಯ್ತು. ಹೋಲ್ ಫ್ಯಾಮಿಲಿ ಬಂದಿದ್ದೇವೆ ನಾವು ನೋಡಕ್ಕೆ.
ಓಕೆ, ಅಂಡ್ ನೋಡದಿರೋರಿಗೆ ಏನ್ ಹೇಳ್ತೀರಾ ಇನ್ನೊಂದ್ಸರಿ?
ಎಲ್ರು ಬಂದ್ ನೋಡಿ ದಯವಿಟ್ಟು. ಮೂವಿ ಚೆನ್ನಾಗಿದೆ. ಎಲ್ರು ಆಶೀರ್ವಾದ ನಮ್ಮ ಈ ಟೀಮ್ ಮೇಲೆ ಇರ್ಲಿ ಅಂತ ಹೇಳ್ತೀನಿ.
ಮೂವಿ ಮೇಲೆ.
ರಾಕೇಶನ್ ತಾಯಿ ನಾನು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಕಷ್ಟ ಬಿದ್ದಿದ್ದಾರೆ ಅವರು. ಗುರು ಬಂಡಿ ಅವನು ನನ್ನ ಮಗನ ತರ. ಆದ್ರೆ ಗುರು ಬಂಡಿ, ಪವನ್ ಅವರು ಎಲ್ಲರೂ ಸೇರಿ ತುಂಬಾ ಕಷ್ಟ ಬಿದ್ದು ಈ ಪಿಕ್ಚರ್ ಇಲ್ಲಿ ತಂದಿದ್ದಾರೆ. ಆದ್ರೆ
ಅಂಡ್ ನೋಡ್ತಾ ಇರೋರು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಚಿತ್ರದ ನಾಯಕ ರಾಕೇಶ್ ಅವರ ಅಮ್ಮ ಮಾತಾಡ್ತಾ ಇದ್ದಾರೆ. ಮಗನ ಹೀರೋ ಆಗಿ ಸ್ಕ್ರೀನ್ ಮೇಲೆ ನೋಡಿ ಒಂದು ಭಾವುಕ ಕ್ಷಣ, ಎಮೋಷನಲ್ ಆಗ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಅಮ್ಮ, ಅಂದ್ರೆ ಅವ್ರನ್ನ ಹೀರೋ ಆಗಿ ನೋಡ್ತಾ ಇರೋದು ಹೇಗ್ ಅನಿಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ ನನಗ. ಇದು ಎರಡನೇ ಮೂವಿ ಅವ್ನು ಮಾಡ್ತಾ ಇರೋದು. ಅದನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. 6 ಕೋಟಿ ಜನ ಕನ್ನಡಿಗರ ಜನರು ನನ್ನ ಮಗನ ಮೇಲೆ ಆಶೀರ್ವಾದ ಇರ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಗುರು ಬಂಡಿ, ಪವನ್ ಅವರು, ನನ್ನ ಮಗ ರಾಕೇಶ್ ಅವರು, ಇವರೆಲ್ಲರೂ ಸೇರಿ 5 ಜನ 6 ಜನ ಹೊಸ ಜನ ಸೇರಿ ತುಂಬಾ ಕಷ್ಟ ಬಿದ್ದಿದ್ದಾರೆ ಅವರು. ತುಂಬಾ ಕಷ್ಟ ಬಿದ್ದಿದ್ದಾರೆ ಎಲ್ಲರೂ. ಅವ್ರ ಆಶೀರ್ವಾದ, ಎಲ್ಲರೂ 6 ಕೋಟಿ ಕನ್ನಡಿಗರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಬನ್ನಿ, ಪ್ರೋತ್ಸಾಹಿಸಿ, ಆಶೀರ್ವಾದ ಮಾಡಿ ದಯವಿಟ್ಟು. ಪಿಕ್ಚರ್ ಬಂದು ನೋಡಿ.
ಖಂಡಿತ ಅಮ್ಮ, ಎಲ್ರು ಸಪೋರ್ಟ್ ಮಾಡ್ತಾರೆ. ಅಂಡ್ ನೀವು ಕೂಡ ಎಮೋಷನಲ್ ಆಗ್ಬೇಡಿ, ಯಾಕಂದ್ರೆ ನಿಮ್ ಮಗ ಫುಲ್ ಹೀರೋ ಆಗಿ ಮಿಂಚ್ತಾ ಇದಾರೆ, ಎಫರ್ಟ್ ಹಾಕಿ ಕಷ್ಟಪಟ್ಟು ಮುಂದೆ ಬರ್ತಾ ಇದಾರೆ. ಸೊ ನೀವು ಖುಷಿಯಿಂದ ಇರ್ಬೇಕು.
ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ನೋಡಿ ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಓಕೆ, ನೋಡ್ದಿರೋರಿಗೆ ಏನ್ ಹೇಳ್ತೀರಾ?
ಮಾತಾಡೋಕೆ ನನಗೆ ಮಾತು ಬರ್ತಾ ಇಲ್ಲ.
ನೋಡ್ದಿರೋರಿಗೆ ಏನ್ ಹೇಳ್ತೀರಾ?
ನೋಡ್ದಿರೋರಿಗೆ ಬನ್ನಿ, ನೋಡಿ, ಪ್ರೋತ್ಸಾಹಿಸಿ, ಆಶೀರ್ವಾದ ಮಾಡಿ.
ಓಕೆ
ಎಲ್ಲರೂ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ, thank you ಅಮ್ಮ, thank you so much.
ಒಳ್ಳೆ ಫಿಲಿಮ್ ಇದು, ಒಂದ್ ಒಳ್ಳೆ ಮೆಸೇಜು. ಆಮೇಲೆ ವೀರ ಸಾಮ್ರಾಟ್ ಅದೇನು ಹೀರೋ ಆಕ್ಟಿಂಗ್ ಇದೆಲ್ಲ very unique.
Okay.
It is different other pictures. ಹೇಗಂತ suspense ಅಂತ ಗೊತ್ತೇ ಆಗ್ಲಿಲ್ಲ. ಒಳ್ಳೆ ಫಿಲಿಮ್ ಇದೆ ಇದು, ಚೆನ್ನಾಗ್ ಬಂದಿದೆ.
ಹಾ, ಓಕೆ, ನೋಡ್ದಿರೋರಿಗೆ ಏನ್ ಹೇಳ್ತೀರಾ?
ನೋಡಿದ್ರೆ ನೋಡ್ಬೇಕು ಅಂತ ಪ್ರೋತ್ಸಾಹ ಕೊಡ್ತೀವಿ, ಪ್ರೋತ್ಸಾಹ ಮಾಡ್ತೀವಿ. ಎಲ್ಲರೂ ಒಂದ್ಸತಿ ನೋಡ್ಬೇಕು ಅಂತ ಪ್ರೋತ್ಸಾಹ ಮಾಡ್ತೀವಿ.
Thank you so much madam.